ಓಂ ಸಾಯಿರಾಮ್ ರೆಂಬೆ ಕೊಂಬೆಯ ಮೆಲಗೂಡು ಕಟ್ಟಿದವರಕ್ಕಿ ಬಲಿತ ಹಕ್ಕಿ ಗುಡಿನಗಮಲಿಗೆ ಮರಿ ಹಕ್ಕಿ ದೂರ ದೇಶದ ವಲಸಿಗ ಹಕ್ಕಿಗೂ ಐತ್ರಿ ಜಾಗ ಬಳಗ ಬನ್ನಿರಿ ನೀವು ನಮ್ಮ ಬಳಗ ಹಳೆಯ ಬಾವಿಯ ತಳದ ನೀರಿನಗ ಹಸಿರು ಚಿಗುರುತಾವ ಬೇರಿನ ಮೊಳಕೆ ಒಡೆಯುತ್ತಾವ ಭೂತ ಬೇತಾಳ ಜೋತ ಬಾವಲಿ ಮ್ಯಾಲೆ ತೂಗುತ್ತಾವ ಮರದಾಗ ಕರಗ ಕುಣಿಯುತ್ತವ ಮರದ ಎಲಿ ನೆರಳು ಮನೆಯ ಗಾಡಿ ಮ್ಯಾಲ ಆಡತಾವ ಆಟ ಮೂಡ್ಯವ ತೊಗಲ ಗೊಂಬಿಯಾಟ ಕರುಳಬಳ್ಳಿಯ ಕತೆಯ ಹೇಳತಾವ ನೋಡ್ರಿ ಶಾಂತ ಚಿತ್ತ ना अदर भगमात्र